ಬೆಳಗಾವಿ ಜಿಲ್ಲೆ ಸೇರಿದಂತೆ ರಾಜ್ಯದಲ್ಲಿ ಅಕಾಲಿಕ ಮಳೆಯಿಂದ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ ಎಂದು ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜಿಲ್ಲೆಯಲ್ಲಿ ಗೋಡೆ ಕುಸಿದು ಮೃತಪಟ್ಟ ಮಕ್ಕಳ ಕುಟುಂಬಕ್ಕೆ ಪರಿಹಾರ ನೀಡೋಕೆ ಸೂಚನೆ ನೀಡಲಾಗಿದೆ. ಮುಂಗಾರು ಮಳೆ ಜೂನ್ 15ಕ್ಕೆ ಅಧಿಕೃತವಾಗಿ ಆರಂಭವಾಗಲಿದೆ. ಅದಕ್ಕೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು.
ರೆಡಿ ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಶುರುವಾಗಿದೆ.
ಹಾಂ,
ಯಾವ ರೀತಿಯಾಗಿ ಅಧಿಕಾರಿಗಳಿಗೆ ಸೂಚನೆ ಏನಾದರೂ ಕೊಟ್ಟಿದ್ದೀರಾ? ತಯಾರಿ?
ಇಲ್ಲ ನೋಡೋಣ, ಈಗದು ಟೆಂಪ್ರರಿ ಅಷ್ಟೇ, 4-5 ದಿವ್ಸಕ್ಕೆ ಮಾತ್ರ ಸೀಮಿತವಾಗಿ ಒಂದು ಮಳೆ ಇದ್ದಾರೆ. ಇನ್ನು ಕಂಟಿನ್ಯೂ ಆಗೋದು ಬಹುಶಃ 15ರಿಂದ ಅಂತ ನಾವು ಲೆಕ್ಕ ಇಟ್ಟು ಜೂನ್ 15 ನಂತರ. ಸೊ ಈಗ 4 ದಿನಗಳಲ್ಲಿ ಏನೇನಾಗಿದೆ ನೋಡೋಣ. ಡ್ಯಾಮೇಜ್ ಕೆಲವು ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದ್ರೆ, ಅಷ್ಟು ಬಿಟ್ಟರೆ ಅಂಥ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ. ಈಗ ರಸ್ತೆ ಮಾತ್ರ ಅಲ್ಲಲ್ಲೇ ಕೆಟ್ಟೋಗಿದ್ರೆ, ಕೊಚ್ಕೊಂಡು ಹೋಗಿದೆ. ಅದನ್ನು ರಿಪೇರಿ ಮಾಡೋದು, ದುರಸ್ತಿ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೆ ಅಷ್ಟೇ.
ಇಬ್ಬರು ಸಾವನ್ನಪ್ಪಿದ್ದಾರೆ.
ಸರ್, ಇನ್ಫ್ಲೋ ಗೋಕಾಕ್ ಟೌನಲ್ಲಿ
ಅದ ಗೋಡೆ ಬಿದ್ದು ಕೆಲವು ಕಡೆ ಆಗಿದ್ರೆ ಅದು ಅನಾಹುತ ಆಗಿದೆ. ಸೊ ಅದು ನೋಡ್ತಾರೆ, ಆಯಾ ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ DC ಅವರು. ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ.
ಚಿಕ್ಕಮಗಳೂರು, ಮಂಗಳೂರು ಮತ್ತೆ ಹಾಸನ್ ಕಡೆ ಭಾರಿ ಮಳೆ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ
ಅದು ಜಾಸ್ತಿ ಜಾಸ್ತಿ ಆಗಿದ್ದಾರೆ. ಈ ಕಡೆ ಗೋವಾ ಕಡೆ ಆಗ ಜಾಸ್ತಿ ಇದ್ದಾರೆ ಬಾರ್ಡ್ರ್ಗಳಲ್ಲಿ. ಸೊ ಹೀಗಾಗಿ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದ್ದಾರೆ.
ಸರ್, ಇನ್ಫ್ಲೋ ಹೆಚ್ಚಾಗಿದೆ ನೀರು.
ಅದು ಬಹುಶಃ ಏನು ಕಂಟಿನ್ಯೂ ಆಗಲಿಕ್ಕಿಲ್ಲ, ಈಗ ಟೆಂಪ್ರರಿ ಆಗಿದೆ ಅಂತ ನಮ್ಮ 15ರ ನಂತರ ಏನಾದ್ರು ರೆಗ್ಯುಲರ್ ಸ್ಟಾರ್ಟ್ ಆಗ್ಬೋದು.
ಸರ್, ಈಗ ನೀವು ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಕೊಂಡೊಯ್ಬಾರ್ದು ಅಂತ ನಿಲ್ಲಿಸಿದ್ರಿ ಸರ್. ಅದು ಸರ್ಕಾರವೇ ಈಗ ಅನುಮತಿ ಕೊಟ್ಟಿದೆ ಸರ್ ಮತ್ತೆ.
ಹೌದು, ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ರೀ ಇರಿಗೇಷನ್ ಡಿಪಾರ್ಟ್ಮೆಂಟ್ನ. ಈಗ ಇರಿಗೇಷನ್ ಅವ್ರ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಬಟ್ ಇದಕ್ಕೆ ವಿರೋಧ ಐತೆ ಸರ್ ಬೆಳಗಾವಿ ಜಿಲ್ಲೆಯಲ್ಲಿ.
ಜನ ವಿರೋಧಿದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡಲಿಕ್ಕೆ ಆಗೋಲ್ಲ. ಆದ್ರೆ ಅದು CM ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ. ಯಾಕಂದರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ಇಲ್ಲ, ಭಾಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ್ ಆಗಿದೆ, ನಮಗೆ ಕೂಡ ಗಮನಕ್ಕೆ ಇರದೇ ಬಹುಶಃ ಒಂದು ವರ್ಷದಿಂದನೋ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ. ಅದಾದ ನಂತರ ಈಗೂ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡಾರ ಅವರು. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹಿಂಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್ ಧಾರವಾಡದಲ್ಲಿ ಏನೋ ಅಪೋಸಿಷನ್ ಇದೆ, ಧಾರವಾಡದವ್ರದ್ದು ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವರು ಆರೋಪ ಮಾಡಿದ್ರು.
ಹಾಂ,
ಬೆಳಗಾವಿ ಸಚಿವರೊಬ್ಬರದ್ದು.
ಬೆಳಗಾವಿ ಅವ್ರ ಫ್ಯಾಕ್ಟ್ರಿ ಸಲುವಾಗಿ ಡೈವರ್ಟ್ ಮಾಡ್ತಾರೆ.
ಇಲ್ಲ, ನಾ ಈ ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ. ಯಾಕಂದರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ ಹೊರತಾಗಿ ಅದನ್ನು ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ದರೂ ಕೂಡ ನೀರು ಕೊಡಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ. ಅದೇ ಪ್ರಾವಿಷನ್
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ ಸರ್, ಅಲ್ಲಿಂದ ಬಹಳ ದೂರ ಆಗುತ್ತೆ.
ಇಲ್ಲ ಇಲ್ಲ, ಅದು ಕೊಡ್ಲಿಕ್ಕೆ ಬರೋಂಗಿಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಾಗ ಇದ್ದರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ. ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರೂ ಕೂಡ ಕೊಡ್ಲಿಕ್ಕೆ ಬರೋಲ್ಲ.
ಅಲ್ಲ sir, 6,000.
KDB land ಮಾತ್ರ.
ಸಚಿವರೊಬ್ಬರ ಸಕ್ಕರೆ ಕಾರ್ಖಾನೆಗೆ ನೀರು ಪೂರೈಕೆ ಆರೋಪಕ್ಕೆ ಉತ್ತರಿಸಿದ ಅವರು, ಈ ನೀರು ಸಕ್ಕರೆ ಕಾರ್ಖಾನೆ ಕೊಡಲು ಆಗಲ್ಲ. ಕೈಗಾರಿಕಾ ಪ್ರದೇಶದಲ್ಲಿ ಇರೋ ಕಾರ್ಖಾನೆಗಳಿಗೆ ಮಾತ್ರ ನೀರು ಪೂರೈಕೆ. ಕೈಗಾರಿಕಾ ಪ್ರದೇಶ ಹೊರಗೆ ಇರೋ ಕಾರ್ಖಾನೆ ನೀರು ಕೊಡಲ್ಲ. ಮಲಪ್ರಭಾ ನದಿಯಿಂದ ಎಷ್ಟು ನೀರು ಹೋಗುತ್ತೆ ಗೊತ್ತಿಲ್ಲ. ಈ ಬಗ್ಗೆ ಒಂದು ಸಭೆ ಮಾಡಿ ಮಾಹಿತಿ ಪಡಿತೇನೆ. ಮಲಪ್ರಭಾ ಜೊತೆಗೆ ಹಿಡಕಲ್ನಿಂದ ಯಾಕೆ ನೀರು ಪೂರೈಕೆ ಎಂಬ ಬಗ್ಗೆ ಚರ್ಚೆ ಮಾಡ್ತೇವೆ ಎಂದರು. Sankalpa Shinde, KMM Kannada news, Belagavi.